ಹೆಸರು ಕೇಳದೆ ನನ್ನ ನೀನು ಪ್ರೀತಿ ಮಾಡಿದೆ, ಹೆಸರು ಕೇಳದೆ ನನ್ನ ನೀನು ಪ್ರೀತಿ ಮಾಡಿದೆ. ಚಿನ್ನ ನೀನೆ ನನ್ನ ಉಸಿರು ಅನ್ನ, ಬೇರೆ ಬೇರೆ ಏನು ಆಸೆ ಇಲ್ಲ, ನೀನೇ ನೀನೇ ನನಗೆ ಎಲ್ಲ ಆಸೆ. ಹೆಸರು ಕೇಳದೆ ನನ್ನ ನೀನು ಪ್ರೀತಿ ಮಾಡಿದೆ, ಹೆಸರು ಕೇಳದೆ ನನ್ನ ನೀನು ಪ್ರೀತಿ ಮಾಡಿದೆ. ಸುಮ್ನಳ್ಳಿ ಸುಮ್ನಳ್ಳಿ ನೀನಲ್ಲಿ ನಾನು ಬಂದೆ ಬೈಕಲ್ಲಿ, ಹೆಸರು ಕೇಳದೆ ನನ್ನ ನೀನು ಪ್ರೀತಿ ಮಾಡಿದೆ, ಹೆಸರು ಕೇಳದೆ ನನ್ನ ನೀನು ಪ್ರೀತಿ ಮಾಡಿದೆ. ಆಗ ನಾನು ನಿನ್ನ ಹೆಸರು ಕೇಳಿದೆ, ನೀನು ನನಗೆ ಕಣ್ಣು ಆಡಿದೆ. ಹೆಸರು ಕೇಳದೆ ನನ್ನ ನೀನು ಪ್ರೀತಿ ಮಾಡಿದೆ, ಹೆಸರು ಕೇಳದೆ ನನ್ನ ನೀನು ಪ್ರೀತಿ ಮಾಡಿದೆ.